A I hub ಕರ್ನಾಟಕದಿಂದ ಕೈತಪ್ಪಲು ಕರ್ನಾಟಕ ಸರ್ಕಾರವೇ ಕಾರಣ. ಇವರ ಬೇಜವಾಬ್ದಾರಿತನದಿಂದ ಭಾರೀ ಹೂಡಿಕೆಯ ಯೋಜನೆ ಕಳೆದುಕೊಂಡಿದ್ದೇವೆ. ಆಂಧ್ರ ಈ ಪ್ರಾಜೆಕ್ಟ್ ಗಿಟ್ಟಿಸಿಕೊಂಡಿದೆ ಎಂದು ಜೆಡಿಎಸ್ ಟ್ವೀಟ್ ಮಾಡಿ ಕಿಡಿಕಾರಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಪ್ರಿಯಾಂಕ್ ಖರ್ಗೆ ನಡೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದೆ. ಜೆಡಿಎಸ್ ಟ್ವೀಟ್ಗೆ ನೆಟ್ಟಿಗರಿಂದ ಪರ ವಿರೋಧ ಚರ್ಚೆ ಹೆಚ್ಚಾಗಿದೆ. ರಾಜ್ಯದ ಕೈತಪ್ಪಿದ ಗೂಗಲ್ ಎಐ ಹಬ್ ಆಂಧ್ರ ಪಾಲು ಎಂದು ಎಕ್ಸ್ನಲ್ಲಿ ಜಾತ್ಯತೀತ ಜನತಾದಳ ಟ್ವೀಟ್ ಮಾಡಿ ಸರ್ಕಾರದ ಮತ್ತು IT ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಬೇಜವಾಬ್ದಾರಿತ ಮತ್ತು ನಿರ್ಲಕ್ಷ್ಯದಿಂದ ದೊಡ್ಡ ಹೂಡಿಕೆಯ ಯೋಜನೆ ಕೈತಪ್ಪಿದೆ ಎಂದು ಹೇಳಿದೆ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ಬಳಿಕ ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಗ್ರಹಣ ಹಿಡಿಸಿಬಿಟ್ಟಿದೆ. ಬೆಂಗಳೂರಿನ ಗುಂಡಿಗಳು, IT ಸಚಿವ ಪ್ರಿಯಾಂಕಾ ಅವರ ನಿರ್ಲಕ್ಷ್ಯತನದಿಂದ ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ಹೂಡಿಕೆಯ ಯೋಜನೆಯೊಂದು ರಾಜ್ಯದ ಕೈತಪ್ಪಿದ್ದು ಕರ್ನಾಟಕಕ್ಕೆ ದೊಡ್ಡ ಹೊಡೆತ ಎಂದು ಜೆಡಿಎಸ್ ಎಕ್ಸ್ನಲ್ಲಿ ಪೋಸ್ಟ್ ಹಂಚಿಕೊಂಡಿದೆ. ಜೆಡಿಎಸ್ ಟ್ವೀಟ್ಗೆ ಆರ್ಎನ್ ಸಂತೋಷ್ ರಾವ್ ಎಂಬುವವರು ಟ್ವೀಟ್ ಮಾಡಿದ್ದು, ಅತಿ ಸಂತೋಷ. ಸದ್ಯ ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ. ಈಗಾಗಲೇ ಎಂಎನ್ಸಿಗಳಿಂದ ಪುಟಗುಟ್ಟುವ ವಾಹನ, ಜನರಿಂದ ಬೆಂಗಳೂರು ನಲುಗಿ ಹೋಗಿದೆ. ಯಾವುದಕ್ಕೂ ಮಿತಿ ಇದೆ. ಡಿಕೆಶಿ ಹುಚ್ಚು ದರ್ಬಾರು ಎಂದು ಕಾಮೆಂಟ್ ಮಾಡಿದ್ದಾರೆ. Nudisiri news desk, Honnavar.